ಹೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಅಲಸಂದೆ ಚಟ್ಟಂಬಡೆ ಮಾಡ್ತಾ ಇದ್ದೀನಿ. ನಾನು ಇಡೀ ಅಲಸಂದೆ ಚಟ್ಟಂಬಡೆ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿ. ಈ ಮಳೆ ಬರುವಾಗ ಈ ಥರ ಚಟ್ಟಂಬಡೆ ಚಹಾ ಕಾಫಿ ಒಟ್ಟಿಗೆ ಸೂಪರ್ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋನ ನೋಡೋಣ ಬನ್ನಿ. ಇಲ್ಲಿ ಅಲಸಂದಿ ಚಟ್ಟಂಬಡೆ ಮಾಡಲಿಕ್ಕೆ ನಾನು 1 ಇಂಚಷ್ಟು ಶುಂಠಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನ್ಗಿಂತ ಕಮ್ಮಿನೇ ಹಾಕಿದ್ದೇನೆ. ಜೀರಿಗೆ ಹಾಕಿದ್ದೇನೆ. ನೋಡಿ, ಒಂದು ಈರುಳ್ಳಿನ 4 ಭಾಗ ಮಾಡಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೋತೇನೆ ಇದನ್ನು. ನೋಡಿ, ಇಲ್ಲಿ ಈ ಥರ ಇದನ್ನು ರುಬ್ಬಿದ್ದೇನೆ. ಇದನ್ನು ನಾನು ತಕ್ಕೊಂಡ್ಬಿಡ್ತೇನೆ ಎಲ್ಲ. ನೋಡಿ, ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಇದೇ ಮಿಕ್ಸಿ ಜಾರಿಗೆ ನಾನು ಒಂದು ಬೌಲು ಅಲಸಂದಿ ಕಾಳನ್ನು ನೆನೆ ಇಟ್ಟಿದ್ದೆ, ಕುದಿಸಿಲ್ಲ. ನಾನಿಲ್ಲಿ ನೆನೆ ಇಟ್ಕೊಂಡು ನೀರು ಬಸ್ಕೊಂಡಿದ್ದೇನೆ. ಸ್ವಲ್ಪ ತರಿ ತರಿಯಾಗಿ ರುಬ್ತೇನೆ. ಫುಲ್ಲು ನೈಸಾಗಿ ರುಬ್ಕೊಳ್ಳಿಕ್ಕೆ ಹೋಗಬೇಡಿ. 1 ಗಂಟೆ ನೆನೆ ಇಟ್ಕೊಂಡಿದ್ದಷ್ಟೇ. ನೋಡಿ, ಈ ಥರ ಈಗ ರುಬ್ಕೊಂಡಿದ್ದೇನೆ. ನೋಡಿ, ಫುಲ್ ನೈಸಾಗಿ ರುಬ್ಬಬಾರ್ದು, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಉಳ್ದಿರೋಂಥದ್ದೆಲ್ಲ ರುಬ್ತೇನೆ. ನೋಡಿ, ಇಲ್ಲಿ ಈ ಥರ ರುಬ್ಬಿಟ್ಕೊಂಡಿದ್ದೇನೆ ಈಗೆಲ್ಲ. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಇಷ್ಟು ಈರುಳ್ಳಿ ಹಾಕಲ್ಲ. ನೋಡಿ, ಸ್ವಲ್ಪ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇಷ್ಟು ಹಾಕಿ ಈಗ ಇದನ್ನು ನಾವು ಚೆನ್ನಾಗಿ ಕಲಸ್ಕೋಬೇಕು. ಇದಕ್ಕೆ ನೀರದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ನಾವು ಕಡಲೆಬೇಳೆ ವಡ ಮಾಡ್ತೀವಿ ನೋಡಿ, ಅದೇ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಈಗ ಕಲಿಸಿಟ್ಕೊಂಡಿದ್ದೇನೆ. ಇದಕ್ಕೆ ಬೈಂಡಿಂಗ್ಗೋಸ್ಕರ ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಕೂಡ ಚೆನ್ನಾಗಿರಲ್ಲ. ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೋತೇನೆ. ನಿಮಗೆ ಕಡಲೆ ಹಿಟ್ಟು ಬೇಡ ಅನ್ನೋರು ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕೋಬೋದು. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೇನೆ. ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬೈಂಡಿಂಗು ಕರೆಕ್ಟಾಗಿದೆ. ಜಾಸ್ತಿ ಹಿಟ್ಟು ಹಾಕಿದರೆ ಚೆನ್ನಾಗಿ ಬರಲ್ಲ. ನೋಡಿ, ಈಗ ನಿಮ್ಮ ಹತ್ರ ಸಬ್ಬಸಿಗೆ ಸೊಪ್ಪಿದ್ರೂ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಉಂಡೆ ಮಾಡಿ ನಾನೀಗ ಎಲ್ಲವನ್ನು ಎತ್ತಿಟ್ಕೋತೀನಿ. ಚಟಂಬಳೆದ್ದು ಆಮೇಲೆ ಮಾಡಲಿಕ್ಕಾಗುತ್ತೆ. ಈಗ ಉಂಡೆ ಮಾತ್ರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಉಂಡೆ ಮಾಡಿಟ್ಕೊಂಡ್ವಿ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಹಾಕಲಿಕ್ಕೆ ಈಸಿ ಆಗುತ್ತೆ ನಮಗೆ. ನೋಡಿ, ಇಲ್ಲಿ ಈ ಥರ ಎಲ್ಲ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನು ಈ ಕಡೆ ಉಂಡೆ ಕಟ್ಟುವಾಗ ಎಣ್ಣೆ ಕೂಡ ಇದನ್ನು ಮಾಡ್ತಾಯಿದ್ದೆ. ಇಲ್ಲಿ ಈ ಥರ ಉಂಡೆ ಇಟ್ಕೊಂಡು ಪ್ರೆಸ್ ಮಾಡಿ ಈಗ ಒಂದೊಂದಾಗಿ ಎಣ್ಣೆ ಒಳಗಡೆ ಬಿಡ್ತೀನಿ.
ಎಣ್ಣೆ ಕಾದಿರುತ್ತೆ, ನೋಡಿಕೊಂಡು ನೀವು ಉಂಡೆಗಳನ್ನು ಬಿಟ್ಕೊಳ್ಳಿ. ನೋಡಿ, ಎಲ್ಲ ಥರ ಎಲ್ಲ ಉಂಡೆನ ಇದೇ ಥರ ಮಾಡಿ ಎಷ್ಟು ಎಣ್ಣೆಯಲ್ಲಿ ಹಿಡೀತೋ ಅಷ್ಟನ್ನು ನಾನು ಬಿಡ್ತಾ ಹೋಗ್ತೇನೆ. ಮಸ್ತಾಗಿರುತ್ತೆ ಇದು ಚಟ್ಟಂಬಡೆ ಅಲಸಂದಿ ಕಾಳಿಂದು. ನೋಡಿ, ಇದೇ ಥರ ಎಷ್ಟು ಹಿಡೀತೋ ಅಷ್ಟನ್ನು ಇದರಲ್ಲಿ ಬಿಡ್ತೇನೆ. ನೋಡಿ, ಈಗ ಕರೆದ ಮೇಲೆ ಅವೇ ನೋಡಿ ಹೇಗೆ ಮೇಲೆ ಬಂದಿದ್ದಾವೆ ಎಲ್ಲ. ಈಗ ಈ ಸೈಡನ್ನು ಕರಿಬೇಕು. ಸ್ವಲ್ಪ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೊಂಡು ಕರೀರಿ, ಒಳಗಡೆ ಸ್ವಲ್ಪ ಹಸಿ ಉಳಿದ್ರೆ ಚೆನ್ನಾಗಿರಲ್ಲ. ನೋಡಿ, ನಾನು ಗ್ಯಾಸನ್ನು ಎಣ್ಣೆ ಫುಲ್ ಕಾಯಿಸಿ ಗ್ಯಾಸನ್ನು ಸ್ಲೋ ಮಾಡ್ಕೊಂಡಿದ್ದೆ. ಹಾಗಾಗಿ ನೋಡಿ, ಈಗ ತಿರುಗಿಸಿ ಹಾಕ್ತಾಯಿದ್ದೀನಿ ಎಲ್ಲವನ್ನು. ಈ ಸೈಡ್ ಈಗ ಚೆನ್ನಾಗಿ ನಮಗೆ ಕರಿಬೇಕಲ್ವ. ನೋಡಿ, ಮಳೆ ಬರುವಾಗ ಈ ಥರ ಅಲಸಂದಿ ಕಾಳಿಂದ ಮಾಡಿಕೊಡಿ. ನಾವು ಯಾವಾಗಲೂ ಕಡಲೆ ಬೇಳೆದೇ ಬೇಕಂತೇನಿಲ್ಲ, ಅಲಸಂದಿ ಕಾಳಿಂದನೂ ತುಂಬ ಚೆನ್ನಾಗಿರುತ್ತೆ. ಈ ಸೈಡ್ ಈಗ ಚೆನ್ನಾಗಿ ಕರೀಲಿ. ನೋಡಿ, ಈಗ ಈ ಥರ ಕರೆಕ್ಟಾಗಿ ಎರಡು ಸೈಡು ಕರ್ದಿದ್ದಾವೆ. ಈಗ ಎಣ್ಣೆಯಿಂದ ಎಣ್ಣೆ ಎಲ್ಲ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಸಖತ್ತಾಗಿ ಕಡಲೆಬೇಳೆ ವಡ ಯಾವ ಥರ ಬರ್ತಾವೆ ನೋಡಿ, ಅದೇ ಥರ ಬಂದಿದ್ದಾವೆ. ಎಲ್ಲವನ್ನು ನಾನು ಈಗ ಎತ್ತಿ ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರು ಎಣ್ಣೆ ಹೀರ್ಕೊಳ್ಳುತ್ತೆ, ಅದಕ್ಕಾಗಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಹಾಕಿದ್ನೆಲ್ಲ ನೋಡಿ ಎಷ್ಟು ತೋರಾಗಿದ್ದಾವೆ. ಈಗ ಉಳಿದಿರೋಂಥದ್ದು ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದ್ದಾವೆ ವಡೆ ಅಂತೂ ಮಸ್ತಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳಗಡೆ ಅಂತೂ ಎಷ್ಟು ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್.